Sk news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಏನು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ನಮ್ಮ MS Srinivas Reddy ಅಣ್ಣನವರು ಇವತ್ತು ಅವರ ಕಚೇರಿಗೆ ಕರೆದು, ಅದೇ ರೀತಿಯಾಗಿ ನಮ್ಮ ಸ್ನೇಹಿತರಾದ ಮತ್ತಿಬ್ಬರು ವಕೀಲರು, ನಮ್ಮ ಕೌನ್ಸಿಲರ್ಗಳು, ಎಲ್ಲ ನಮ್ಮ ಹಿತೈಷಿಗಳ ಸಮ್ಮುಖದಲ್ಲಿ ನನಗೆ ಈ ಪ್ರೀತಿ ವಿಶ್ವಾಸ ಕೊಟ್ಟು ನಮಗೇನು ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಆಯ್ಕೆಯಾದ ಬೈರಕೂರು ಗ್ರಾಮ ಪಂಚಾಯಿತಿಗೆ ಹಾಕಿದ್ದಕ್ಕೆ ಇವತ್ತು ನಮ್ಮನ್ನು ಇಲ್ಲಿ ಕರೆದು ಸನ್ಮಾನ ಮಾಡಿದ್ದಕ್ಕೋಸ್ಕರ ಬಹಳ ಖುಷಿ ಆಗ್ತಾ ಇದೆ. ಇವತ್ತು ಈ ಸನ್ಮಾನ ಯಾವತ್ತಿಗೂ ಚಿರುಋಣಿಯಾಗಿರುತ್ತೆ. ಯಾಕಂದ್ರೆ ಇವೆಲ್ಲ ಮರೆಯುವಂತ ಕ್ಷಣಗಳಲ್ಲ. ಇವತ್ತಿನ ದಿನ ಏನಾದರೂ ನಾವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಏನಿವತ್ತು ನಮ್ಮ ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಬೈರಕೂರು ಗ್ರಾಮ ಪಂಚಾಯಿತಿಗೆ ಗಾಂಧಿ ಗ್ರಾಮ ಪುರಸ್ಕಾರ ಏನು 2023-24ನೇ ಸಾಲಿನಲ್ಲಿ ಆಯ್ಕೆಯಾಗಿದ್ವಿ. ಅದೇ ರೀತಿಯಾಗಿ ಗಾಂಧಿ ಗ್ರಾಮ ಪುರಸ್ಕಾರ ಅಂದ್ರೆ ಗಾಂಧಿ ಜಯಂತಿ ದಿನನೇ ಕೊಡಬೇಕಾಗಿತ್ತು, ಕಾರಣಾಂತರಗಳಿಂದ ಮಿಸ್ ಆಗಿತ್ತು. ಇನ್ನೊಂದು ಅದೃಷ್ಟ ಏನು ಅಂದ್ರೆ ನಾನು ಸಹ ಗಾಂಧಿವಾದಿ. ಯಾಕೆ ಹಿಂಗೆ ಹೇಳ್ತೀನಿ ಅಂದ್ರೆ ನಾನು ಗಾಂಧಿ ಜಯಂತಿ ದಿನ ಹುಟ್ಟಿದವನೇ. ಗಾಂಧಿ ಜಯಂತಿ ದಿನ ಹುಟ್ಟಿರೋದ್ರಿಂದ ಗಾಂಧಿ ತತ್ವಗಳು ನಾವು ಬೆಳೆಸ್ಕೊಂಡಿದೀವಿ. ಇರಬಹುದು, ರಾಜಕೀಯ ಅಂತ ಬಂದಾಗ ನಾವು ಎಷ್ಟೇ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋದ್ರು ಕೂಡ ಒಬ್ರು ಒಳ್ಳೆ ಶಬಾಷ್ ಅನ್ನೋರು ಇರ್ತಾರೆ, ಕೆಲವರು ತೆಗಳೋರು ಇರ್ತಾರೆ. ಆದ್ರೂ ಸಹ ನಾವು ಯಾರಿಗೂನು ತೆಗಳೋರಿಗೆಲ್ಲ ತಲೆ ಕೆಡಿಸ್ಕೊಂಡ್ದೀರಾ ನಮ್ಮ ಕೆಲಸ ಏನು ನಾವು ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ಇವತ್ತು ಏನು ನಾವು ಈ ಸ್ಥಾನದಲ್ಲಿ ಇರೋದಕ್ಕೆ ಮುಖ್ಯ ಕಾರಣಕರ್ತರಾದಂತ ನಮ್ಮ ಅಣ್ಣನವರು ಕಾಡೇನಹಳ್ಳಿ ನಾಗರಾಜ ಅಣ್ಣನವರು, ಇವತ್ತು ಅವ್ರಿಗೆ ಬಹಳ ಅಭಿನಂದನೆಗಳು ಸಲ್ಲಿಸಬೇಕಾಗ್ತದೆ. ಯಾಕಂದ್ರೆ ಇವತ್ತು ನಾನು ಈ ಸ್ಥಾನದಲ್ಲಿ ಇದ್ದೀನಿ ಅಂದ್ರೆ ಮುಖ್ಯ ಕಾರಣ ಅವರೇ. ಯಾಕಂದ್ರೆ ನಾವು ಎಲ್ಲೋ ಊರಲ್ಲಿ ಇದ್ದವರನ್ನ ಕರೆದು ಬೆಳೆಸಿ ಈ ಮಟ್ಟಕ್ಕೆ ಬೆಳೆಸಿರ್ತಾರೆ. ಅದೇ ರೀತಿಯಾಗಿ ನಮ್ಮ ಮುಳಬಾಗಿಲು ಶಾಸಕರು, ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವ್ರನ್ನ ಸಹ ನಾವು ಈ ವಿಷಯದಲ್ಲಿ ತಿಳ್ಕೋಬೇಕಾಗುತ್ತೆ. ಯಾಕಂದ್ರೆ ಎಲ್ಲರ ಪ್ರೋತ್ಸಾಹ ನನಗಿತ್ತು. ನಾನೇನು ಅಂದ್ರೆ ಇವತ್ತಿನ ದಿನ ನಾನು ಬೈರಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷನಾದಾಗ ನಾನು ಅನ್ಕೊಂತ ಇದ್ವಿ, ನಮ್ಮ ತಂದೆಯವರು ಪಾಪ 2 ಬಾರಿ 3 ಬಾರಿ ನಮ್ಮ ಕಾಡೇನಹಳ್ಳಿಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ರು. ಅದೇ ರೀತಿಯಾಗಿ ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಬೇಕು ಅಂತ ಸಹ ಅನ್ಕೊಂಡಿದ್ರು. ಕಾರಣಾಂತರಗಳಿಂದ ಅವು ಪಾಪ ಅವರಿಂದ ಆಗ್ಲಿಲ್ಲ. ಅದೇ ಹುಮ್ಮಸ್ಸಿಂದ ನಾವೂನು ಸಹ ನಾನು ಇದಕ್ ಮುಂಚೆನೆ 5 ವರ್ಷಕ್ಕೆ ಮುಂಚೆನೆ ಗ್ರಾಮ ಪಂಚಾಯತಿಗೆ ನಿಲ್ಬೇಕು ಅಂತ ಹೇಳಿದಾಗ ನಮ್ಮ ಕೆಲವು ದೊಡ್ಡ ದೊಡ್ಡವರೆಲ್ಲ ಸರಿ ಬೇಡಪ್ಪ ನಮ್ಗೆ, ನಿಮ್ ತಂದೆಯವರೆಲ್ಲ ಈ ತರ ಹೋಗಿದ್ರು, ನಿಮಗ್ ಬೇಕಾಗಿಲ್ಲ, ನೀವು ಓದ್ಕೊಂಡು ಚೆನ್ನಾಗಿರಿ ಅಂತ ಹೇಳ್ತಾ ಇದ್ರು. ಆದ್ರೂನು ಸಹ ನಾವು ಜನಸೇವೆ ಮಾಡ್ಬೇಕು ಅಂತ ಬಹಳ ಇಷ್ಟ ಐತೆ. ಯಾಕಂದ್ರೆ ನಮ್ಮ ರಕ್ತ ಅಂತದ್ದು, ನಾವು ಹುಟ್ಟಿ ಬೆಳೆದಿರುವಂತ ರಕ್ತ ಅಂತದ್ದು. ಆದ್ರಿಂದ ಅವ್ರು ಏನು ಬೆಳೆಸ್ಕೊಟ್ಟು ಹೋಗಿದ್ರು ನಮ್ಮ ತಂದೆ ತಾಯಿ, ನಮ್ಮ ತಂದೆ ಆ ಸ್ಥಾನವನ್ನೇ ಅಲಂಕರಿಸ್ಕೊಂಡು ಇವತ್ತಿನ ದಿನ ಏನು ನಮ್ಮ ಕಾಡೇನಹಳ್ಳಿ ಗ್ರಾಮದವರು ನನ್ನನ್ನ ಈ ಸ್ಥಾನಕ್ಕೆ ಬೆಳೆಸಿದ್ದಾರೆ ನೋಡಿ. ಇವತ್ತು ನಮ್ಗೆ ಅವರನ್ನ ಇವತ್ತು ತಿಳ್ಕೊಬೇಕಾಗ ಮೊಟ್ಟ ಮೊದಲನೇದಾಗಿ ನಾನು ಇವತ್ತು ಅವ್ರನ್ನ ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ನಾವ್ ಏನೇ ಸಾಧನೆ ಮಾಡಿದಾಗ ಕೂಡ ನಮ್ ಜೊತೆ ಇನ್ನೊಂದ್ ಇಬ್ಬರನ್ನ ವಿರೋಧಿಗಳು ಹಾಕೇ ಇರ್ತಾರೆ ರಾಜಕೀಯವಾಗಿ. ಆದ್ರೂನು ನಮ್ಮಂತ ಯುವಕರನ್ನ ಆಯ್ಕೆ ಮಾಡಿ ಕಳ್ಸಿರ್ತಾರಲ್ಲ, ಅಂತವ್ರಿಗೆ ಇವತ್ತು ಯಾವತ್ತಿಗೂ ನಮ್ಮ ಚಿರಋಣಿಯಾಗಿರ್ತೀವಿ. ಇವತ್ತು ಏನು ನಾವು ಈ ಗಾಂಧಿ ಗ್ರಾಮ ಪುರಸ್ಕಾರ ಬರೋದಕ್ಕೆ ಮುಖ್ಯ ಕಾರಣಕರ್ತರಾದಂತ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು. ಯಾಕಂದ್ರೆ ಆ ಗ್ರಾಮ ಪಂಚಾಯತಿ ಸದಸ್ಯರೇ ಇಲ್ಲ ಅಂತಿದ್ರೆ ಇವತ್ತು ನಾನು ಈ ಸ್ಥಾನಕ್ಕೆ ಬರಕ್ ಸಾಧ್ಯವಾಗ್ತಾ ಇರ್ಲಿಲ್ಲ. ನಾವಿವತ್ತು ಅವ್ರನ್ನ ಬಹಳ ಅಭಿನಂದನೆಗಳು ಸಲ್ಲಿಸಬೇಕಾಗ್ತದೆ. ಅದೇ ರೀತಿಯಾಗಿ ನಾನು ಬಂದ ಏನು ನಾನು ಇವತ್ತು 27 28 ತಿಂಗಳಾಯ್ತು ನಾನು ಬಂದು, 28 ತಿಂಗಳಿಂದ ಕೂಡ ಸಹ ನನ್ನ ಗ್ರಾಮ ಪಂಚಾಯತಿ, ನಮ್ಮ ಗ್ರಾಮ ಪಂಚಾಯತಿಯಲ್ಲಿರುವಂತ ಎಲ್ಲ ಜಲಗಾರರಾಗ್ಬೋದು, ನಮ್ಮ ಸ್ವಚ್ಛತಾಗಾರರಾಗ್ಬೋದು, ಎಲ್ಲ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹ ಅಷ್ಟೇ ನನಗೆ ಬಹಳ ಒಪ್ಪಿಗೆಯಿಂದ ಅವ್ರು ನಾನು ಹೇಳಿದ ಕೆಲಸಗಳೆಲ್ಲ ಮಾಡ್ಕೊಂಡು ಶ್ರಮಿಸಿದ್ದಾರೆ. ಇವತ್ತಿನ ದಿನ ಏನು ಅಂದ್ರೆ ಕೆಲವೊಂದು ಪಂಚಾಯತಿಗಳಲ್ಲಿ ಮೊದಲನೇ ಶನಿವಾರ ಕೊನೆ ಶನಿವಾರ ಅಂತ ಹೇಳ್ಬಿಟ್ಟು ಸ್ವಚ್ಛತೆ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಆ ಸ್ವಚ್ಛತೆ ಕಾರ್ಯಕ್ರಮಗಳು ಬರೀ ಫೋಟೋಗೆ ಸೀಮಿತ ಆಗ್ಬಿಟ್ಟಿತ್ತು. ಆದ್ರೆ ನಾನು ಬಂದ್ಮೇಲೆ ಆ ತರ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಗ್ರಾಮ ಪಂಚಾಯತಿಯಲ್ಲಿ 20ರಿಂದ 25 ಜನ ಸಿಬ್ಬಂದಿ ಇದ್ದಾರೆ. 20ರಿಂದ 25 ಜನ ಸಿಬ್ಬಂದಿಯನ್ನು ಸಹ ನಾವು ನನ್ನ ಆದೇಶ ಮಾಡಿಕೊಂಡು ಪ್ರತಿ ವಾರ ಕೂಡ ಸಹ ನಾವು ಪ್ರತಿ ಒಂದು ಹಳ್ಳಿಗೆ ಹೋಗ್ಬಿಟ್ಟು ಒಂದು ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ವಿ. ನಾವ್ ಯಾವತ್ತೂ ಕಾಟಾಚಾರಕ್ಕೆ ಮಾಡಿದವರಂತೂ ನಾವಲ್ಲ. ನಾವು ಯಾವುದೇ ಊರಿಗೆ ಹೋದ್ರು ಕೂಡ ಇವತ್ತೇನ್ ನನ್ನ 15 ಹಳ್ಳಿ ಇದೆ, 15 ಹಳ್ಳಿಯಲ್ಲಿ ಎಲ್ಲಿ ಹೋದ್ರು ಕೂಡ ನಮ್ಮನ್ನ ಬೇರೆ ರಾಜಕೀಯದವ್ರು ಏನನ್ನ ಅಕಸ್ಮಾತ್ ಒಬ್ರೋ ಇಬ್ರೋ ಏನನ್ನ ಮಾತಾಡ್ಬೋದೇ ಬಿಟ್ರೆ ಯಾರೂನು ನಮ್ಮನ್ನ ಕೆಟ್ಟದಾಗಿ ಮಾತಾಡೋರಿಲ್ಲ, ಎಲ್ಲ ಒಳ್ಳೆ ರೀತಿಯಲ್ಲೇ ಮಾತಾಡೋದು. ಯಾಕಂದ್ರೆ ನಾವು ಅಷ್ಟೇ ನನ್ನವರೆಗೂ ಬಂದಾಗ ನಾನು ಅದೇ ಒಳ್ಳೆ ರೀತಿಯಲ್ಲೆಲ್ಲ ಸ್ಪಂದಿಸ್ಕೊಂಡು ಹೋಗಿರ್ತೀನಿ. ಯಾಕಂದ್ರೆ ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಯಾವತ್ತೂ ಶಾಶ್ವತ ಅಲ್ಲ. ನಮ್ಗೆ ಏನ್ ಇವತ್ತು ಈ ಅಧಿಕಾರ ಕೊಟ್ಟಿರ್ತಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಅನ್ನೋ ಅಧಿಕಾರ ಕೊಟ್ಟಿರ್ತಾರೆ, ಈ ಅಧಿಕಾರವನ್ನ ಹೆಂಗ್ ಉಪಯೋಗಿಸ್ಕೊಂಡು ಹೋಗ್ಬೇಕು ಅದೇ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಹೋಗಿರ್ತೀವಿ. ಕೆಲವ್ರಿಗೆ ಇಷ್ಟ ಆಗಿರುತ್ತೆ, ಕೆಲವ್ರಿಗೆ ಇಷ್ಟ ಆಗಿರೋದಿಲ್ಲ. ಹಾಗಂತ ಹೇಳ್ಬಿಟ್ಟು ನಾವು ನಮ್ ಕೆಲಸ ಯಾವ ತರ ಮಾಡ್ಕೊಂಡು ಹೋಗ್ಬೇಕು ಅಂತ ಮಾಡ್ಕೊಂಡು ಹೋಗಿರ್ತೀವಿ. ಇವತ್ತೇನ್ ನನ್ನ ಗ್ರಾಮ ಪಂಚಾಯತಿಯಲ್ಲಿ ಒಂದು 15 ಶಾಲೆಗಳಿದಾವೆ. ನಾ 15 ಶಾಲೆಗಳಿಗೂ ಸಹ ಅಷ್ಟೇ, ಎಲ್ಲಾ ಶಾಲೆಗಳಲ್ಲೂ ಎಲ್ಲಂದ್ರೆ ಅಲ್ಲಿ ಸೋರ್ತಾ ಇದ್ದಾಗ ನನ್ನ 15ನೇ ಹಣಕಾಸಿನಲ್ಲಿ ಎಲ್ಲಾ ಶಾಲೆಗಳಿಗೂ ಅನುದಾನಗಳನ್ನ ಹಾಕೊಂಡು ಎಲ್ಲಾ ಕಾಮಗಾರಿಗಳನ್ನ ಮಾಡಿಸಿದೀವಿ. ಅದೇ ರೀತಿಯಾಗಿ ಎಲ್ಲೆಲ್ಲಿ ಶೌಚಾಲಯಗಳಿಲ್ವೋ ಎಲ್ಲಾ ಶಾಲೆಗಳಿಗೂ ಅಂಗನವಾಡಿಗಳಿಗೂ ಎಲ್ಲದಕ್ಕೂ ಶೌಚಾಲಯಗಳನ್ನೆಲ್ಲ ರೆಡಿ ಮಾಡಿಕೊಟ್ಟಿದೀವಿ. ಇವತ್ತೇನು ನಮ್ಮ ಬೈರ್ಕೂರಿಗೆ ಲೈಬ್ರರಿ ಅನ್ನೋದನ್ನ ಹೊಸದಾಗಿ ಬೇಕಾಗಿತ್ತು, ಲೈಬ್ರರಿ ಸಹ ಮಾಡಿಸ್ಕೊಂಡು ಬಂದು ನಮ್ಮ ಬೈರ್ಕೂರ್ಗೆ ಹಾಕೊಂಡಿದೀವಿ. ಇವತ್ತು ಎಲ್ಲಾನು ಅಷ್ಟೇ ಸ್ವಚ್ಛತೆ ವಿಷಯದಲ್ಲಂತೂ ನಮ್ಗೆ ಇದುವರೆಗೂ ನಮ್ಮ ಮುಳಬಾಗಿಲು ತಾಲೂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು 2 ಬಾರಿ ಬೈರಕೂರು ಗ್ರಾಮ ಪಂಚಾಯತಿಗೆ ಮೊದಲನೇ ಸ್ಥಾನವನ್ನು ಬೇರೆ ಅನೌನ್ಸ್ ಮಾಡಿದ್ರು. ಅನೌನ್ಸ್ ಮಾಡಿ ನಮ್ಗೊಂದು ಶೀಲ್ಡ್ ಕೊಟ್ಟಿದ್ರು. ಅವಾಗೂ ಸಹ ಬಹಳ ಹೆಮ್ಮೆ ಆಗುತ್ತೆ ನಾವ್ ಇಂಥ ಕೆಲಸಗಳು ಮಾಡ್ಕೊಂಡು ಹೋಗೋದಕ್ಕೆ. ಯಾಕಂದ್ರೆ ನಮ್ಮನ್ನ ಹುಟ್ಟಿ ಬೆಳೆಸಿ ಹೋಗಿರೋರೆಲ್ಲ ಅಕಸ್ಮಾತ್ ನೆಳ್ಕೋಬೇಕಾಗ್ತದೆ. ಇವತ್ತು ಏನು ಶಾಶ್ವತ, ನಾವು ಮಾಡಿರೋ ಕೆಲಸಗಳೇ ಶಾಶ್ವತವಾಗಿರ್ತವೆ. ನಾವ್ ಇವತ್ತು ಇರ್ತೀವಿ, ಹೋಗ್ತಾ ಇರ್ತೀವಿ, ನಮ್ಗೇನ್ ಶಾಶ್ವತ ಇಲ್ಲ. ಇನ್ನೇನು ನಮ್ದು ಫೆಬ್ರವರಿ 8ನೇ ತಾರೀಕುವರೆಗೂ ಅವಧಿ ಇದೆ, ಮುಗಿಸ್ಕೊಂತೀವಿ, ಹೋಗ್ತಾ ಇರ್ತೀವಿ. ಆದ್ರೆ ನಾವು ಮಾಡಿರೋ ಕೆಲಸಗಳು ಮಾತಾಡ್ಬೇಕೆ ಬಿಟ್ರೆ ನಾವು ಮಾಡಬಾರ್ದು ಅನ್ನೋದು ಒಂದೇ ಒಂದಿರುತ್ತೆ. ಇವತ್ತು ಇನ್ನೊಂದೇನು ಅಂದ್ರೆ ನಾವು ನಿನ್ನೆ ವಿಧಾನಸೌಧದಲ್ಲಿ ಹೋಗ್ಬಿಟ್ಟು 224 ಕ್ಷೇತ್ರಗಳಿಗೆ ನಿನ್ನೆ ಗಾಂಧಿ ಗ್ರಾಮ ಪುರಸ್ಕಾರ ಕೊಟ್ಟರು. ಅದರಲ್ಲೂ ಸಹ ಸ್ಪೆಷಲ್ ಏನು ಅಂದ್ರೆ ನೋಡಿ, ನಮ್ಮ ಅದೃಷ್ಟ 30 ಗ್ರಾಮ ಪಂಚಾಯತಿಗಳನ್ನ ಸೆಲೆಕ್ಟ್ ಮಾಡ್ಕೊಂತಾರೆ. ಒಂದೊಂದು ಜಿಲ್ಲೆಗೆ ಒಂದೊಂದು ತಾಲೂಕಿನ ಒಂದು ತಾಲೂಕಿಗೆ ಕೊಡ್ತೀವಿ, ನಮ್ಮ CM ಅವರು DCM ಅವರು ಕೊಡೋದು ಅಂತ ಹೇಳಿ ನಿರ್ಣಯ ಆಗಿರುತ್ತೆ. ಅದರಲ್ಲಿ ನಮ್ಮನ್ನ 11ನೇ ಪ್ಲೇಸ್ ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನಮ್ಮನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿಸ್ಕೊಂಡು ನಮ್ಮನ್ನ ಪ್ರಿಯಾಂಕ ಖರ್ಗೆ ಅವರು, ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರು, ಅವರು ಸೇರಿಸ್ಕೊಂಡು ನಮ್ಗೆ ಸನ್ಮಾನ ಮಾಡಿದಾಗ ಈ ಬಹಳ ಖುಷಿ ಆಯ್ತು. ಯಾಕಂದ್ರೆ 224 ಕ್ಷೇತ್ರದಲ್ಲಿ ಮುಳಬಾಗಿಲ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ನಮ್ಗೆ ಇನ್ನೊಂದೇನು ಅಂದ್ರೆ, ನಮ್ಮ ಬೈರಕೂರ್ ಗ್ರಾಮ ಪಂಚಾಯತಿಯಲ್ಲಿ ನನ್ನ ಹತ್ರ ಮಿನಿಮಮ್ 500 ಜನ ನೋಡ್ತಾರೆ ನನ್ನ ಸ್ಟೇಟಸ್ ಅಲ್ಲಿ. ಪ್ರತಿ ನನ್ನ ಸ್ನೇಹಿತರು ನಿನ್ನೆ ನನಗೆ ಬಹಳ ಖುಷಿ ಆಯ್ತು. ಎಲ್ಲರೂ ಅಷ್ಟೇ ಶುಭಾಶಯಗಳು ತಿಳಿಸಿದ್ರು. ಎಲ್ಲ ಫೋನ್ ಮಾಡ್ಬಿಟ್ಟು ಅವ್ರವ್ರ ಸ್ಟೇಟಸ್ಗಳಲ್ಲಿ ನಮ್ ಏನ್ ವಿಡಿಯೋ ಮಾಡ್ಕೊಂಡು ಬಂದಿದ್ವಿ, ಆ ವಿಡಿಯೋನ ಎಲ್ಲಾನು ಸ್ಟೇಟಸ್ ಅಲ್ಲಿ ಹಾಕೊಂಡು ನಮ್ಗೆ ಅಭಿಮತ ತಿಳಿಸಿದ್ರು. ಅದೊಂದು ಬಹಳ ಖುಷಿ ಆಯ್ತು ನಮ್ಗೆ. ಇದೇ ರೀತಿಯಲ್ಲಿ ನೋಡೋಣ, ಯಾಕಂದ್ರೆ 100% ನಾವೆಲ್ಲ ಕೆಲಸಗಳು ಮಾಡ್ತೀವಿ ಅಂತ ನಾವ್ ಹೇಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಇವತ್ತು ಅಷ್ಟೇ ಕಂದಾಯ ವಸೂಲಾತಿಯಲ್ಲಿ ನಮ್ಮ ಬೈರಕೂರು ಗ್ರಾಮ ಪಂಚಾಯತಿ ಇತಿಹಾಸ ಇದುವರೆಗೂ ಇತಿಹಾಸ ಯಾರೂ ಮಾಡಿರ್ಲಿಲ್ಲ. ಅಂತ ಇತಿಹಾಸವನ್ನ ನಾವು ಸೃಷ್ಟಿ ಮಾಡಿ ಕಂದಾಯ ವಸೂಲಾತಿಯಲ್ಲಿ ಕೂಡ ಬಹಳ ಚೆನ್ನಾಗಿ ಮಾಡಿದ್ವಿ. ಎಲ್ಲಾನು ಅಷ್ಟೇ ಪ್ರತಿ ಒಂದು ಊರಲ್ಲಿ ಕೂಡ ನಾವು ವರ್ಷಕ್ಕೊಂದ್ಸಾರಿ ಏನ್ ನಾವು ಗಾಂಧಿ ಜಯಂತಿಗೆ ಒಂದು ತಿಂಗಳು ಆದೇಶ ಮಾಡ್ತಾರೆ. ಸರ್ಕಾರ ಆದೇಶ ಮಾಡಕ್ ಮುಂಚೆನೆ ನಾವೇ ಆದೇಶ ಮಾಡ್ತಾ ಇದ್ವಿ. ಆದೇಶ ಮಾಡಿ ಎಲ್ಲಾ ಹಳ್ಳಿಗಳು ಅಷ್ಟೇ ವರ್ಷಕ್ಕೆ 3 ಬಾರಿ 4 ಬಾರಿ ಎಲ್ಲಾ ಹಳ್ಳಿಗಳು ಸ್ವಚ್ಛ ಮಾಡ್ಕೊಡ್ತಾ ಇದ್ವಿ. ಏನ್ ಕಾರಣಾಂತರಗಳಿಂದ ಕೆಲವೊಂದು ಈ ಪ್ಲಾಸ್ಟಿಕ್ ಅದು ಇದು ಇರೋದ್ರಿಂದ ಈ ಅಂಗಡಿಗಳಿದಾವೆ, ಪ್ಲಾಸ್ಟಿಕ್ ಬಾಟ್ಲ್ಗಳು ಅದು ಇದು ಬೀಳ್ತಾ ಇರೋದ್ರಿಂದ ಅವಾಗ ಅವಾಗ ಬೀಳ್ತಾನೆ ಇರ್ತವೆ. ಇರ್ಲಿ, ಅವೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇವತ್ತಿನ ದಿನ ಈ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಅಷ್ಟೇ. ಜಾಸ್ತಿನೇ ಮಾತಾಡಿದೀನಿ ಅನ್ಸ್ತಾ ಇದೆ, ಆದ್ರೂ ಸಹ ಇನ್ನೂ ಜಾಸ್ತಿ ಮಾತಾಡ್ಬೇಕು ಅನ್ಸಿತ್ತು. ಮಾತಾಡೋಣ, ಮುಂದಿನ ದಿನಗಳಲ್ಲಿ ಮಾತಾಡೋಣ. ಯಾಕಂದ್ರೆ ಇವಾಗ ಇಲ್ಲಿಗೆ ಇರ್ಲಿ ಸಾಕು ಅಂತ ಹೇಳ್ತಾ ಇವತ್ತು ಏನು ನಮ್ಮ ಎಲ್ಲಾ ಸ್ನೇಹಿತರು ನಮ್ಮನ್ನ ಕರೆದು ಇವತ್ತು ಈ ಸನ್ಮಾನ ಮಾಡಿದ್ದಕ್ಕೋಸ್ಕರ ಯಾವತ್ತಿಗೂ, ಇವತ್ತೇ ಅಲ್ಲ ಯಾವತ್ತಿಗೂ ಅವ್ರಿಗೆ ಚಿರುಋಣಿಯಾಗಿರ್ತೀವಿ ಅಂತ ಹೇಳ್ತಾ ಒಂದೆರಡು ಮಾತು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.